Polali Santhu vlogs ವೀಕ್ಷಣೆ ಮಾಡುವ ನಮ್ಮೆಲ್ಲರ ಆತ್ಮೀಯ ಬಂಧುಗಳಿಗೆ ಸ್ವಾಗತ ಸುಸ್ವಾಗತ. ನಾನೀಗ ಕೊನೆಯ ಭಾಗದ ದಾಶರಥಿ ದರ್ಶನ ಕಥಾನಕವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ದಯವಿಟ್ಟು ವೀಕ್ಷಿಸಿ, ಸಹಕರಿಸಿ. Thank you.
ಮಾಯೆಯು ನಿರತ ಸೇವಿಪುಳ್ಳು
ಮಾಯೆಯಿಂದ ನಿರತ ಸೇವೆಯನ್ನು ಪಡೆದುಕೊಳ್ಳುತ್ತಿದ್ದಾನೆ.
ಇವ ನರಸಿಯೇ ಸೀತೆ.
ಇವನ ರಸಿಯೇ ಸೀತಾಮಾತೆಯಾಗಿದ್ದಾಳೆ.
ಇವನ ರಸಿಯೇ ಸೀತೆ ನೋಡಲ್ಲಿವನ ಭಕ್ಷ್ಯಸ್ಥಳದೊಳಿಗಳು ಲೀಲೆಯೊಳಿವನು ಭುವಿಗವತರಿಸಿ ನಟಿಸಿದ ನಟನೆಗಳು ವೇಗೆ.
ನಟನೆಗಳು ಮಾತ್ರವಲ್ಲವೇ,
ಇವಗಣ ಶ್ರೀರಾಮ
ಇವನೇ ಶ್ರೀ.
ಸುಖತಲ್ಪ.
ಹೌದು,
ಆ
ಇವನ ಲೀಲಾ ನಾಟಕವನ್ನೇ ನೀನು ಕಥಾನಕವಾಗಿ ಬಳಸಿದೆ.
ಹಾ
ಈ ನಾಟಕ ನಿಜವಲ್ಲ, ಈಗ ನೀನು ನೋಡುತ್ತಿರುವುದೇ ಸತ್ಯ.
ಹಾ ಹಾ
ನಿಜವಾದುದನ್ನು ಕಂಡು ಸಂತೋಷ ಪಡುವುದನ್ನು ಬಿಟ್ಟು ವಿಷಾದಿಸುತ್ತಿರುವೆಯಲ್ಲ. ಬ್ರಹ್ಮರ್ಷಿಯಾದ ನಿನಗೆ ಇದು ಸೂಕ್ತವೇ?
ಬ್ರಹ್ಮದೇವ, ಈಗ ನಾನು ಬ್ರಹ್ಮರ್ಷಿಯಾದೆ.
ಹ ಹ
ಅನ್ಯತ್ರ ದುರ್ಲಭವಾದಂತಹ ದೃಶ್ಯವನ್ನು ಕಂಡ ಮೇಲೆ ಎಲ್ಲವೂ ವೇದ್ಯವಾಯಿತು.
ಹ ಹೌದು.
ನಾನು ಬರೆದಂತಹ ಕಾವ್ಯದ ಶ್ಲೋಕ ಅದು ಶ್ರುತಿವಾಕ್ಯವೆಂಬುದು ಈ ಈಗ ಅರಿ ಅರಿವಿಗೆ ಬಂದಿತು.
ಹ ಹೌದು.
ಮಾನಿಷಾದ ಎಂದರೆ ಲಕ್ಷ್ಮೀಪತಿ.
ಹ ಹ
ಮಂಡೋದರಿ ರಾವಣನೆಂಬಂತಹ ಕ್ರೌಂಚ ಮಿಥುನಗಳಲ್ಲಿ ರಾವಣನೆಂಬಂತಹ ಗಂಡು ಕ್ರೌಂಚವನ್ನು ಲೋಕ ಕಲ್ಯಾಣಕ್ಕಾಗಿ ಮಥಿಸಿದಂತಹ ಕೊಂದಂತಹ ನೀನು ಶಾಶ್ವತವಾಗಿ ಈ ಧರೆಯಲ್ಲಿ ನೆಲೆಸದೇ ಇರು.
ಹ ಹ ಹ ಹ
ಮಾತ್ರವಲ್ಲ, ನಿನ್ನ ನಿಜ ಸ್ಥಾನದಲ್ಲಿ ನೀನು ನೆಲೆಸಿರು ಎಂಬಂತಹ ಶ್ರುತಿವಾಕ್ಯವನ್ನೇ ನಾನು ಬರೆದಿದ್ದೇನೆ ಎಂಬಲ್ಲಿಗೆ ನಾನು ಸಂತೋಷ ಚಿತ್ತನಾಗಿದ್ದೇನೆ.
ಹ ಹ ಹ
ಅದೇ ರಾಮಾಯಣದ ಮಹಾಕಾವ್ಯವನ್ನೇ ಪಠಿಸುತ್ತಾ ಪಠಿಸುತ್ತಾ ಈ ಕತೆಗೆ ಮಂಗಲಾಚರಣೆಯನ್ನು ಮಾಡೋಣ.
ಹ ಹಾಗೆ ಆಗಲಿ.
ಭದ್ರಂ ಶುಭಂ ಮಂಗಳಂ.
ಆದೌ ರಾಮ ತಪೋವನಾಭಿಗಮನೋ ಹತ್ವಾ ಮೃಗಂ ಕಾಂಚನ.
ವೈದೇಹಿ ಹರಣೋ ಜಟಾಯೋ ಮರಣೋ ಸುಗ್ರೀವ ಸಂಭಾಷಣಂ ವಾಲಿ ನಿಗ್ರಹಣ ಸಮುದ್ರ ತರಣೋ ಲಂಕಾಪುರಿ ದಾಗನ ಪಶ್ಚದ್ರಾವಣ ಕುಂಭಕರ್ಣ ಮಥನಂ ಏತದ್ದಿ ರಾಮಾಯಣಂ. ಪಶ್ಚದ್ರಾವಣ ಕುಂಭಕರ್ಣ ಮಥನಂ ಏತದ್ದಿ ರಾಮಾಯಣಂ. ರಾಮಾಯಣಂ.
ಈ ಬಾಲ್ ಆಕ್ಚುಲಿ ನಾಲ್ ರನ್ ಕೊರ್ರತ್ತಿನ
ನಾಕೇಶ ಮುಖ್ಯರಿಗೊಲಿದ ಶ್ರೀಪತಿಯೇ, ಕ್ಷಣದೊಳು ಬಂದನು ದಾಶರಥಿಗೆ, ಕ್ಷಣದೊಳು ಬಂದನು ದಾಶರಥಿಗೆ. ಸಾಕೇತ ಪುರದೊಳು ಹುಟ್ಟಿದ ಭೂಪತಿ ಗುಣಗಣ ಭೂಷಿತ ದಾಶರಥಿ. ಸಾಕೇತ ಪುರದೊಳು ಹುಟ್ಟಿದ ಭೂಪತಿ ಗುಣಗಣ ಭೂಷಿತ ದಾಶರಥಿ. ಅನುಜರ ಪ್ರೀತಿಸಿ ಸೀತೆಯ ಪ್ರೇಮಿಸಿ, ಅನುಜರ ಪ್ರೀತಿಸಿ ಸೀತೆಯ ಪ್ರೇಮಿಸಿ ಧನುಜರ ಕುಂದನು ದಾಶರಥಿ, ಧನುಜರ ಕುಂದನು ದಾಶರಥಿ. ಮನುಜರ ಕುಲಕಾದರ್ಶವ ತೋರಿದ ಜನಮನ ಪೂಜಿತ ದಾಶರಥಿ. ನಾಗೇಶ ಮುಖ್ಯರಿಗೊಲಿದ ಶ್ರೀಪತಿ ಕ್ಷಣದೊಳು ಬಂದನು ದಾಶರಥಿ, ಕ್ಷಣದೊಳು ಬಂದನು ದಾಶರಥಿ, ಕ್ಷಣದೊಳು ಬಂದನು ದಾಶರಥಿ.
ಶ್ರೀ ಸರಸಿ ಜನೇತ್ರಿಯರು ತೋಷದಿ ನಡೆತರು ತವರು ಮುಸುರಗೊಲೆದು ಮಂತ್ರಾಕ್ಷತೆಯಿಂದ ಸೇಸೆಯ ತಳೆದು ಕಿತಿಸೆ ಮುದದಿಂದ ಮಾಸದಿ ಕೀರ್ತಿಯ ಪಡೆಯಿರೆನುತ ಸರ್ವೇಶಗಾರತಿ ಬೆಳಗಿರೆ ಶೋಭಾನೆ. ಧರೆಯೋಳು ಬೆಸರಾಂಗ ಕಟಿಲಿನ ಕ್ಷೇತ್ರದಿ ತೋವಿಂದತ್ತ ಧರೆಯೋಳು ಬೆಸರಾಂಗ ಕಟಿಲಿನ ಕ್ಷೇತ್ರದಿ ಸ್ಥಿರವಾಗಿ ನೆಲೆಸಿಗ ಭ್ರಮರಾಂಬಿಕೆಗೆ. ಕರುಣಾಕರೆಗೆ ವರವಿತು ಪೊರೆಯುವ ಶ್ರೀ ದುರ್ಗಾಂಬಿಕೆಗೆ ಮಂಗಲಂ ಜಯ ಮಂಗಲಂ ಶುಭ ಮಂಗಲಂ ಭದ್ರಂ ಶುಭಂ ಮಂಗಲಂ. ಚಲಿಸುವ ಜಲದಲ್ಲಿ ಮತ್ಸ್ಯನಿಗೆ ಗಿರಿಯ ಬೆನ್ನಲಿ ಪೊತ್ತ ಕೂರ್ಮನಿಗೆ ಧರೆಯ ಧರಿಸಿದ ಬರಕವತಾರಗೆ ತರಳನ ಕಾಯ್ದ ಶ್ರೀ ನರಸಿಂಹಗೆ ಮಂಗಲಂ ಜಯ ಮಂಗಲಂ ಶುಭ ಮಂಗಲಂ ಭದ್ರಂ ಶುಭಂ ಮಂಗಲಂ.
ಒಂಜಿ ಐದು ನಿಮಿಷ ಯಾನ್ ಪೂರ ಪ್ರತಿಭೆಯನ್ನು ಒಂಜಿ ಯಾನ್ ವೇದಿಕೆಯಲ್ಲಿ ಮಲ್ತದ ಒಂಜಿ ಐದು ನಿಮಿಷ ಒಟ್ಟಿಗೆ ಉಪ್ಪೋಡು ಬಂದು.
ಕಟೀಲು ಶ್ರೀ ದುರ್ಗಾಪರಮೇಶ್ವರಮ್ಮನವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ. ದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ. ದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ. ದೇವರ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ. ದೇವರುಗಳ ಪಾದಾರವಿಂದಕ್ಕೆ ಗೋವಿಂದ ಅನ್ನಿ ಗೋವಿಂದ. ರಮಣ ಗೋವಿಂದ.